ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನು ಇವತ್ತೊಂದು ವಿಶೇಷವಾದ ಗ್ರಾಮದಲ್ಲಿದ್ದೀನಿ. ಇದು ಆಡಕಿ ಅಂತ ಒಂದು ಗ್ರಾಮ. ಇದು ಸೇಡಂ ತಾಲೂಕಿನಲ್ಲಿ ಗುಲ್ಬರ್ಗಾ ಜಿಲ್ಲೆಯಲ್ಲಿ, ಅಂದರೆ ಕಲಬುರ್ಗಿ ಜಿಲ್ಲೆನಲ್ಲಿ ಬರುತ್ತೆ. ಇದು ಆಂಧ್ರಾಗೆ ಅತಿ ಹೆಚ್ಚು ಹತ್ತಿರವಾದಂಥ ಹಳ್ಳಿಯಾಗಿರುತ್ತೆ. ಇಲ್ಲಿ ವಿಶೇಷ ಏನಂತಂದರೆ ಇಲ್ಲಿ ಮನೆಗಳೇ ಭಾಳ ವಿಶೇಷ. ನಾವು ಮನೆಗಳ ಮೇಲೆ ಹಂಚು ಹಾಕಿರೋದನ್ನ ನೋಡಿರ್ತೀವಿ, ಆರ್ ಸಿ ಸಿ ಮಾಡಿರೋದನ್ನ ನೋಡಿರ್ತೀವಿ. ಆದರೆ ಇಲ್ಲಿ ಮನೆಗಳ ಮೇಲೆ ಕಲ್ಲನ್ನು ಇಟ್ಟು ಅದನ್ನೇ ಆರ್ ಸಿ ಸಿ ರೂಪದಲ್ಲಿ ಅಥವಾ ಹಂಚಿನ ರೂಪದಲ್ಲಿ ಬಳಸ್ಕೊಂಡಿರುವಂಥ ವಿಶೇಷವಾದ ಆರ್ಕಿಟೆಕ್ಚರ್ನ ಹೊಂದಿರುವಂಥ ಗ್ರಾಮ ಇದು. ಬನ್ನಿ, ಇಲ್ಲಿ ಮನೆಗಳನ್ನು ನೋಡ್ತಾ, ಇಲ್ಲಿ ಒಂದು ನನ್ನ ಹಿಂದೆ ಅದ್ಭುತವಾದ ಒಂದು ಭಾಳ ಹಳೆ ಮನೆ ಇದೆ. ಇದೊಂದು ಆ್ಯಂಟಿಕ್ ಪೀಸ್ ಥರ ಇದೆ. ಬನ್ನಿ, ಆ ಮನೆ ಒಳಗಡೆ ಹೋಮ್ ಟೂರ್ ಮಾಡ್ತಾ ಆ ಈ ಗ್ರಾಮದ ಬಗ್ಗೆ ಮತ್ತು ಇಲ್ಲಿ ವಿಶೇಷತೆ ಬಗ್ಗೆ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವೀಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಇದು ಆನಂದ್ ರೆಡ್ಡಿ ಹೊಟ್ಟಿ ಅನ್ನೋರ ಮನೆ. ಹೆಚ್ಚು ಕಮ್ಮಿ ನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವಂಥ ಈ ಮನೆಯಲ್ಲಿ ಇವಾಗ ಮೂರನೇ ತಲೆಮಾರು, ಅಂದರೆ ತಾತ ಆಯಿತು, ಅವರ ತಂದೆ ಆಯಿತು, ಇವಾಗ ಅವರ ಮೊಮ್ಮಗ ಅಂದರೆ ಆನಂದ್ ರೆಡ್ಡಿ ಹೊಟ್ಟಿಯವರು ವಾಸವಾಗಿದ್ದಾರೆ. ಈ ಮನೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಆನಂದ್ ರೆಡ್ಡಿ ಹೊಟ್ಟಿಯವರ ಶ್ರೀಮತಿಯವರಂಥ ಶ್ರೀ ಮಾದೇವಮ್ಮ ಆನಂದ್ ರೆಡ್ಡಿ ಹೊಟ್ಟಿಯವರು. ಬನ್ನಿ, ಅವ್ರ ಮುಖಾಂತರನೇ ಈ ಮನೆಯ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ. ಅಮ್ಮ ನಮಸ್ಕಾರ ರೀ.
ನಮಸ್ಕಾರ ಸರ್.
ಓಕೆ, ನಿಮ್ಮ ಮನೆ ಹೊರಗಿಂದ ನೋಡೋಕ್ಕೆ ಭಾಳ ಲಕ್ಷಣವಾಗಿ ಭಾಳ ಖುಷಿ ಖುಷಿಯಾಗಿದೆ. ರಾಘವೇಂದ್ರ ಸ್ವಾಮಿಗಳು ನಮ್ಮನ್ನು ಬರ್ಮಾಡ್ಕೋತಾ ಇದ್ದಾರೆ. ಅಮ್ಮರ, ನಿಮ್ಮ ಪರಿಚಯ ಮತ್ತು ಈ ಮನೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ, ತಿಳಿಸ್ಕೊಡ್ರಿ ದಯವಿಟ್ಟು.
ಏನಿಲ್ರಿ ಸರ್, ನಮ್ಮ ಮನೆಯವರು ರೈತರು ರೈತರು ಸರ್. ಹೊಲ ಮನೆ ನೋಡ್ಕೊಳ್ಳೋದು, ಮಾಮೂರ್ ಕೈ ಮೇಲಿನ ಎಲ್ಲ ದನ ಕರು ಅವರಿ ಅವೇ ಹಾಲು ಹಿಂಡೋದು, ಹಾಲು ಹಾಕೋದು, ಹಂಗೆ ಮಾಡ್ಕೋತ ಬಂದೀವ್ರಿ. ತೆಗ್ದಿಲ್ರಿ ಸರ್, ಅದೆಲ್ಲ ಮಾಡ್ಕೋತಾನೆ ಬಂದೀವ್ರಿ, ಏನೂ ತೆಗ್ದಿಲ್ಲ ನಮ್ಮ ಕೈ ಮೇಲೆ. ಮಾಮಾರ್ ಒಂದು ಡೆತ್ ಆಗಿ ಸುಮಾರು ಈಗ ಒಂದು ಹದಿನೈದು ವರ್ಷ ಆಯ್ತ್ರಿ ಹಾರ್ಟ್ ಅಟ್ಯಾಕ್ ಆಗಿ. ತಂದೆ ಸತ್ರ ಬಿ ಏನೂ ತೆಗ್ದಿಲ್ಲ, ಎಲ್ಲ ಮಾಡ್ಕೋತಾನೆ ಬಂದೀವ್ರಿ. ಹಿರಿಯರ್ದೆಲ್ಲ ಹಂಗೆ ಉಳ್ಸೀವ್ರಿ. ಹಂಗೆ ಮಾಡ್ಕೋತ ಬರೋದು, ಹಾಲು ಹಿಂಡೋದು, ಹಾಲು ಹಾಕೋದು ಒಂದು ಬಿಸ್ನೆಸ್ ರೀ. ಆಯ್ತು, ಮನೆಯವ್ರು ನಮ್ಮ ಮನೆಯವ್ರು ಹೊಲ ನೋಡ್ಕೋತಾರ್ರಿ, ನಾವು ರೈತರ್ರಿ.
ಓಹೋ, ಮನೆ ಮುಂದೆ ನೋಡಿದ್ರೆ ಗೊತ್ತಾಗತ್ತಮ್ಮ, ಹಸುಗಳು ಎಲ್ಲ ನಮ್ಮನ್ನ ಸ್ವಾಗತ ಮಾಡ್ತಾ ಇದ್ದಾವೆ. ಒಂದು ಹೈನುಗಾರಿಕೆಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಿರುವಂತ ಮನೆ ಅಂತ ಅನ್ಕೋತೀನಿ ರೀ.
ಅದು ತೆಗೆದ್ರೆ ಏನಾಗ್ತದ್ರಿ, ಒಂದ್ ವರ್ಷ ಮಳೆ ರೈತರಲ್ರಿ, ಒಂದ್ ವರ್ಷ ಬೆಳೆ ಆಗ್ತದ ಆಗಲ್ಲ, ಮಳೆ ಬಂದು ಹಾಳಾಯ್ತಂದ್ರ ಬೆಳೆ ಆಗಲ್ಲ, ಒಂದೆರಡು ಮಾರೋದ್ರಿ, ಮಾರಿ ಖರ್ಚು ವೆಚ್ಚ ಆ ಕಡೆ ಈ ಕಡೆ ನಡಿ ನಡೀತದ್ರಿ ಸರ್. ಅದಕ್ಕೆ ಇಟ್ಕೊಂಡು ಹೊಲಕ್ಕೆ ಗೊಬ್ಬರ ಆಗ್ತದ್ರಿ. ಬೆಳೆ ನೋಡ್ರಿ, ಎಕರೆಕ ನಮ್ದು ಎಂಟು ಚೀಲ ತೊಗರಿ ಬಂದದ್ ನೋಡ್ರಿ.
ಎಂಟು ಚೀಲ.
ಯಾಕಂದ್ರ ಗೊಬ್ಬರ ಹಾಕ್ತಿವಲ್ರಿ ಸರ್, ವರ್ಷಿಗೆ ಐದ್ ಇಲ್ಲ ಆರ್ ಟ್ಯಾಕ್ಟ್ರಿ ಗೊಬ್ಬರ ಹೊತ್ತದ್ರಿ ಹೊಲಕ್ಕ.
ಎಷ್ಟು ಎಕರೆ ಹೊಲ ಐತಮ್ಮ ನಿಮ್ದು?
ಎಂಟು ಎಕರೆ ಐತ್ರಿ. ಎಲ್ಲ ಹೆಣ್ಮಕ್ಳು ಮದ್ವಿಗೆ ಹತ್ತೇರು ಕೈ ಮೇಲೆ ಸ್ವಲ್ಪ ತೆಗ್ದಾರ್ರಿ. ಈಗ ಎಷ್ಟದ ಅದೇ ಹೊಲದ ಮೇಲೆ ಅಮೃತ ಅಲಕತ್ತದ್ರ ನೋಡ್ರಿ. ಎಕರೆಗೆ ಎಂಟು ಚೀಲ ಬೆಳಿತೀವ್ರಿ. ಇದ್ದದ್ರಾಗೆ ಆರಾಮ್ ಇದ್ದೀವ್ರಿ, ಜಗ್ಗಿ ಇಷ್ಟೇನಿಲ್ಲ. ಎಲ್ಲ ತಾತಾಗ ಇಬ್ಬರು ಹೆಣ್ರಿ.
ಎಲ್ಲ ಎಲ್ಲ ಡಿವೈಡ್ ಡಿವೈಡ್ ಆಗ್ಯದ. ನಮ್ಮ ಅತ್ತೆರಿಗೆ ಬಿ ಸ್ವಲ್ಪ ನಮ್ಮ ಮನೆಯವ್ರ ಅಕ್ಕ ತಂಗಿದ್ರು ಜನ ಒಂದ್ ಸ್ವಲ್ಪ ಆರು ಮಂದಿ, ಅವ್ರು ಸ್ವಲ್ಪ ಮಾರಿದ್ದಾರೆ ಹೆಣ್ಮಕ್ಳು ಮದ್ವಿಗೆ.
ಹ್ಮ್ ಹ್ಮ್
ನಮಗಿಬ್ರು ಹೆಣ್ಮಕ್ಳು, ಇಬ್ಬರದು ಮದ್ವಿ ಮಾಡೀವ್ರಿ ನಾವು ಸರ್. ಅಂದ್ರೆ ಏನು ಹೊಲ ಏನು ತೆಗ್ದಿಲ್ಲ, ಕೈ ಮೇಲೆ ದುಡ್ದು ಮಾಡೀವ್ರಿ. ಅಷ್ಟೇ, ಹೊಲದ ಮೇಲೆ ಮೇಂಟೆನೆನ್ಸ್ ಮಾಡ್ಕೊತ ಹೊಂಟಿವ್ ನೋಡ್ರಿ. ಒಟ್ಟ ಹೊಲ ಮನಿ ಹೊಲ ಮನಿ ದನ ಕರು ಇಷ್ಟೇನ್ ಬ್ಯಾರೆದ್ ಏನಿಲ್ಲ ನೋಡ್ರಿ ಅಣ್ಣವ್ರಿಗೆ.
ಹ್ಮ್ ಹ್ಮ್ ಎಷ್ಟದವ್ರಿ ಅಮ್ಮ ದನ ಕರುಗಳು ನೋಡಿದ್ರೆ?
ಅವ ನೋಡ್ರಿ ಸರ್, ಐದಾರು ಐದಾರು ಎಮ್ಮಿ ಅವ, ಐದಾರು ಒಳಗ ಅವರಿ ಇನ್ನ ಕೊಟ್ಟಿಗೆಗ.
ಹಾ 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 ಓಕೆ, ಲಕ್ಷ್ಮಿ ಮನೆ ತುಂಬಾ ಅಡ್ಡಾಡಕತ್ತಾಳ ಒಟ್ಟ.
ಹ್ಞೂ ರೀ. ಏನೋ ನೋಡ್ರಿ, ಈಗ ಅದೇ ಅದ್ರಾಗ ಇದ್ದರ್ದಾಗೆ ಅಮೃತ ಆಗ್ಲಕತ್ತದ ಅಂತ ಹೇಳತ್ತೀನಲ್ರಿ ಸರ್. ಆಗ್ಲಿ ಇನ್ನ ತೆಗ್ದಿಲ್ಲ, ನಡ್ಸ್ಕೋತ ನಡ. ಇವ್ರ ಮಗ ರೀ, ಇವರು ಸಾಲಿ ಕಲಿ, ಅವರು ರೈತನೇ ಆಗ್ಯಾರ್ರಿ ಮಗ.
ಬರ್ರಿ ಬರ್ರಿ ಹಂಗೆ, ಏ ಬರ್ರಿ ಬರ್ರಿ. ಅಯ್ಯೋ ರಾಮ.
ಮಗ ರೀ.
ಮಗ ರೀ.
ಒಂದೇ ಮಗ ರೀ ಇಬ್ರು.
ಹಾ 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 ಏನ್ರಿ ನಿಮ್ಮ ಹೆಸರು?
ಶಿವಕುಮಾರ್.
ಒಂದು ನಿಮಿಷ. ಏನ್ರಿ ನಿಮ್ಮ ಹೆಸರು?
ಶಿವಕುಮಾರ್.
ಶಿವಕುಮಾರ್. ಏನು ಮಾಡಕತ್ತೀರಿ ನೀವು?
ನಾವು ಅಗ್ರಿಕಲ್ಚರ್.
ಅಗ್ರಿಕಲ್ಚರ್. ಓಹೋ, ಅಂದರೆ ಮನೆಯವರು ನಡ್ಸ್ಕೊಂಬಂದ ಮನೆಗೆ ಜಮೀನು ಇರೋದ್ರಿಂದ ನೀವು ಅಗ್ರಿಕಲ್ಚರ್ ಮಾಡ್ತಾ ಇರೋದು ನಿಮ್ಮ ಈ ವೃತ್ತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಹೆಚ್ಚು ಹೆಲ್ಪ್ ಆಗುತ್ತೆ ನಿಮ್ಗೆ. ಓಕೆ, ಅಟ್ಲೀಸ್ಟ್ ಈಗಿನ ಯಂಗ್ ಜನ್ರೇಷನ್ನು ಮತ್ತೆ ರೈತರ ಕಡೆ ಗಮನ ಹರಿಸ್ತಾ ಇರೋದು ಭಾಳ ಶುಭದ ಸಂಕೇತ ರೀ.
ನಾವು ಚಿಂತೆ ಮಾಡಿದ್ರೆ ಒಂದ್ ಅದ ಸಾಲಿ ಕಲೀಲಿಲ್ಲ ಅಂತ ಅತ್ತೆ ಕರ್ದೆ ಚಲೋ ಮಾಡ್ಕೊಲತ್ತನ.
ಹಾ, ಹಾ, ಮೇಡಮ್, ನಿಮಗೆ ಗೊತ್ತಿಲ್ರಿ, ಇತ್ತೀಚೆಗೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರೋರು, ಡಿಪ್ಲೊಮೊ ಓದಿರೋರು, ಬಿ ಇ ಮಾಡೋರು ಎಲ್ಲ ಬ್ಯಾಡಪ್ಪ ನಮ್ಗೆ ಆ ವೃತ್ತಿ ಅಂತೇಳಿ ಮತ್ತೆ ಅಗ್ರಿಕಲ್ಚರ್ಗೆ ಬರಕತ್ತಾರೆ ಈಗ. ಓಕೆ.
ಎಲ್ಲ ಸುಮ್ಮನೆ ಟೆನ್ಷನ್ ಇದೆಲ್ಲ, ನಮ್ದು ನಮ್ಮ ಪಾಡಿಗೆ ನಾವು ಆರಾಮ.
ಆರಾಮ ಮಾಡ್ತೀವಿ ನೋಡ್ರಿ ಸರ್. ಮಾಡೋದು ಉಣೋದು ಆರಾಮ್ ನೋಡ್ರಿ. ಹೊಲ ಆಯ್ತು, ಮನೆ ಆಯ್ತು.
ಹಾಂ ಹಾಂ
ಎತ್ತುಗಳಿದ್ದು ರೀ ಸರ್. ಎತ್ತುಗಳೇನಂದ್ರ ತೆಗ್ದಿವ್ರಿ, ಈಗ ಟ್ರಾಕ್ಟರ್ ಹೆಚ್ಚು ಮಾಡ್ಲತ್ತೀವ್ರಿ.
ಟ್ರ್ಯಾಕ್ಟರ್
ಟ್ರಾಕ್ಟರ್ ಅಂತ ಮಾಡ್ಲತ್ತೀವ್ರಿ ಸರ್.
ಹಾಂ ಹಾಂ ಈಗ ನಿಮ್ಮನ್ನು ಕೇಳೋದಾದ್ರೆ ಇವಾಗ ಅಗ್ರಿಕಲ್ಚರ್ ಒಳಗೆ ಇದು ನೈಸರ್ಗಿಕ ಕಾಡು ಕೃಷಿ ಹಿಂಗೆ ಏನೇನೋ ಹಲವಾರು ರೀತಿ ಅದಾವ್ರಿ. ನೀವು ಯಾವ ರೀತಿ ಮಾಡಕ್ಕೆ ಇಷ್ಟಪಡ್ತೀರಿ?
ಈ ಕಡೆ ಒಣ ಬೆಳೆ, ನಾವೆಲ್ಲ ಮಳೆ ಮೇಲೆ ಡಿಪೆಂಡ್ ರೀ.
ಮಳೆ ಮೇಲೆ ಡಿಪೆಂಡ್. ಓಹೋ ಹೋ, ಒಣ ಬೇಸಾಯ ಅಂತಲ್ಲ ಅದು.
ಬೇಸಾಯ ರೀ.
Okay okay.
ತೊಗರಿ, ಕಡ್ಲಿ, ಜೋಳ,
ಹಾಂ ಹಾಂ
ಹೆಸರು,
ಉದ್ದು, ಹೆಸರು.
ಓಕೆ, ಈ ಇಷ್ಟ ಹಾಕಿರಿ.
ನೆನೆ ನೆಲಗಡ್ಲೆ ಆಯ್ತು. ಒಂದ್ ಎಕರೆ ಗದ್ದಿ ಅದ ರೀ, ಕವಳಿ ಹಾಕಿವ್ರಿ.
ಹಾಂ ಹಾಂ ಹ್ಮ್ ಹ್ಮ್.
ಕೆರೆ ನೀರ್ ರೀ ಅದಕ್ಕೆ.
ಕೆರೆ ನೀರು.
ಕೆರೆ ನೀರ್ ಬರ್ತಾವ್ರಿ ಸರ್.
ಹ್ಮ್ ಹ್ಮ್
ಮಳೆ ಬಂದ್ರೆ ಕೆರೆ ತುಂಬುತ್ತಂದ್ರೆ ಈ ವರ್ಷ ನಾಟ್ ಹಾಕ್ತೀವ್ರಿ.
ಹ್ಮ್ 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 ಓಕೆ, ಈಗ ನಾವು ಗ ಹೊಲಕ್ಕೆ ಹೋಗಿ ಬಂದ್ರಿ?
ಹೊಲಕ್ಕೆ ಬಂದ್ವಿ.
ಓಕೆ, ಹೊಲಕ್ಕೆ ಹೋಗಿ ಬಂದ್ಮೇಲೆ ಉಳ್ದ ಟೈಮ್ ಏನು ಮಾಡ್ತೀರಿ?
ಇಲ್ಲಿ ಸೇಡಮ್ ಓದ್ತೀವಿ.
ಹಾಂ ಹಾಂ ಹಾಂ
ವಾ- ಕಾ ಹೆಚ್ಚಿಗೆ ಹೊಲ ಕೆಲಸನೇ ರೀ.
ಓಕೆ.
ಖಾಲಿದ್ದಾಗ ಮಾತ್ರ ಸೇಡಮ್.
ಓಕೆ, ಸೊ ಅಪ್ಪಾರಿಗೆ ಅವ್ವಾರಿಗೆ ಹೆಲ್ಪ್ ಮಾಡ್ಕೊಂತ ಆರಾಮಾಗಿದ್ದೀರಿ. Okay, very Right.
sir. ಇಬ್ರು ಮಕ್ಳು ಮದ್ವಿ ಮಾಡ್ಕೊಟ್ಟಿವ್ರಿ.
ಹಾಂ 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 ಹಾಂ
ಅತ್ತೆರ್ ಆರ್ ಮಂದಿಗೆ ಮಾಡ್ಕೊಟ್ಟಾರ್ರಿ. ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಅದರಿ ಸರ್, ಉಳಿತಾಯ ಆಗಲ್ರಿ ಮಾಡಕ ಉಣಕ.
ಹಾಂ ಹಾಂ ಹಾಂ
ಆರಾಮಿದ್ದೀವಿ ನೋಡ್ರಿ, ಯಾರಿಗೆ ಹತ್ತು ರೂಪಾಯಿ ಕೊಡು ಅಂತ ಹೋಗೋದಿಲ್ಲ.
ಸರಿ ಸರಿ.
ಆರಾಮಿದ್ದೀವಿ ನೋಡ್ರಿ. ಬೆಳಿ ಬರ್ಲಕ ನಮ್ ಖರ್ಚು ವೆಚ್ಚ ಹ್ಞೂ ರೀ, ಆರಾಮ್.
ಹಾಂ ಹಾಂ ಹಾಂ. ನಿಮ್ದು ಯಾವ ಊರು ರೀ ಅಮ್ಮ ಸ್ವಂತ?
ನಮ್ಮದು ಇದು ಗುಲ್ಬರ್ಗ ಡಿಸ್ಟಿಕ್, ಕಾಳಗಿರಿ.
ಕಾಳಗಿರಿ.
ಹಾಂ ರೀ.
ಓಕೆ.
ಹಾಂ
ನಿಮ್ಮದು ಹ್ಞೂ ಹ್ಞೂ ನೀವು ಈ- ನೀವು ಈ ಮನೆಗೆ ಬಂದಾಗ ಮದುವೆ ಆಗಿ ಇದು ತುಂಬು ಕುಟುಂಬದ ಜಾಯಿಂಟ್ ಫ್ಯಾಮಿಲಿ ಥರ ಐತ್ರಿ?
ಹಾಂ ರೀ. ಹ್ಞೂ, ಜಾಯಿಂಟ್ ಫ್ಯಾಮಿಲಿ ನೋಡ್ರಿ.
ಎಷ್ಟು ಫ್ಯಾಮಿಲಿ ಇದ್ರಿ ಅಮ್ಮರ?
ಇಲ್ಲಿ ಈ ಕಡೆ ನಮ್ಮ ದೊಡ್ಡ ಮಾಮನ ಮಕ್ಕಳು, ಸಣ್ಣ ಮಾಮನ ಮಕ್ಕಳು ಅವರೆಲ್ಲ ಈ ಕಡೆ ಕಟ್ಸ್ಕೊಂಡಾರಿ, ನಾವು ಇದ್ರಾಗ ಇದ್ದೀವಿ ರೀ.
ಹಾಂ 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 ಹಾಂ.
ಹಾಂ ಹಾಂ.
ಓಕೆ ಓಕೆ. ಈಗ ನೀವು ಎಷ್ಟು ವರ್ಷ ಹಳಿ ಆ, ಮನೆ ಅನ್ಬೋದ್ರಿ ಇದನ್ನ?
ಈಗ ನೂರ ಮೂವತ್ತು ಮೂವತ್ತು ವರ್ಷ ಐತ್ರಿ ಮನೆ.
ನೂರ
ನೂರ ಮೂವತ್ತು ವರ್ಷದ ಹಳೆ ಮನೆ.
ಹಾಂ, ಈಗ ಮೂರು ತಲೆ ಆದವ್ರಿ, ಇದು ನಾನು ನಾಲ್ಕನೇ ತಲೆ.
ಹಳೆ ಮನೆ. ನಮ್ಮ ಮದುವೆ ಆಗಿ ಮೂವತ್ತು ವರ್ಷ ನೋಡ್ರಿ ಸರ್.
ಓಹೋ ಹೋ. ಹಾಂ ಹಾಂ.
ನನ್ನ ಮದುವೆ ಆಗಿ ಮೂವತ್ತು ವರ್ಷ.
ಮೂವತ್ತು ವರ್ಷ ಆಯ್ತು ರೀ. ಓಕೆ. ಸೊ ಹ್ಞೂ ಹ್ಞೂ ಈಗ ನೀವು ನಾಲ್ಕನೇ ಜನ್ರೇಷನ್ ಈ ಮನೆ.
ಹತ್ತೊಂಬತ್ತು ನೂರ ತೊಂಬತ್ತೈದಕ್ಕೆ.
ನಾನು ನಾಲ್ಕನೇ ಜನ್ರೇಷನ್.
ಪೋರಿ ಮೊಮ್ಮಗ ಪೋಲೋರಿ, ಕಿರಿ ಮೊಮ್ಮಗ.
ಮರಿ ಮೊಮ್ಮಗ, ಕಿರಿ ಮೊಮ್ಮಗಲ್ಲ.
ಓಕೆ ಓಕೆ.
ಹಾಂ, ಅಂದ್ರೆ ಇದ್ರಾಗೆ ಮಾಡ್ಕೊತ ಹೊಂಟಿ ನೋಡ್ರಿ.
ಬರ್ರಿ ಅಮರ, ಬರ್ರಿ ಅಮರ, ನೋಡು ನಿಮ್ಮ ಮನೆ ಹೊರಗಿಂದಾನೆ ಎಷ್ಟು ಅದ್ಭುತ ಐತಿ, ಇನ್ನು ಒಳಗಿನ್ನ ಹೆಂಗೈತೋ.
ಹಾಂ.
ಓಕೆ. ನಾವೆಲ್ಲ ಸಿಟಿ ಒಳಗೆ ಈಗಿಂತ ಮನೆ ನೋಡೋಕೆ ಚಾನ್ಸೇ ಇಲ್ಲ ರೀ ಅಮ್ಮಾರ. ಓಕೆ.
ಅದನ್ನು ಕೊಟ್ಟಿಗಿರಿ ಸರ್.
ಕೊಟ್ಟಿಗೆರಿ ಇದು. ಹಾಂ ಹಾಂ ಹಾಂ. ಓ,
ಹಸು.
ಹಸು. ಹ್ಞೂ ಹ್ಞೂ
ಲೈಟ್
ಹ್ಞೂ ಹ್ಞೂ ಹ್ಞೂ.
ಯಾಕೆ ಲೈಟ್ ಬೀಳದ? ಹಾಂ, ಬಿತ್ತು ಈಗ ಲೈಟ್ ಬಿತ್ತು.
ಓಕೆ. ಅಣ್ಣ ರೀ?
ಹಾಂ, ಅಣ್ಣವ್ರಿ ಸರ್.
ನಿಮ್ಮ ಮನೆಯವ್ರಿ?
ಹಾಂ, ನಮ್ಮ ಮನೆಯವ್ರು.
ಓಕೆ.
ಬರ್ರಿ ಸರ್.
ಹಾಂ ರೀ ಅಮ್ಮಾರ. ಇದೊಂದು ಹಾಲ್ ಟೈಪ್ ರೀ, ವರಾಂಡ. ಹ್ಞೂ ಹ್ಞೂ. ಅಮ್ಮಾರ ಬರ್ರಿ, ಹೋಗ್ಬಿಟ್ರಿ ನೀವು.
ಒಳಗೆ ಬರ್ತೀರೇನ್ರಿ?
ಹಾಂ, ಬಂದೆ ಬಂದೆ ರೀ. ಸರ್ ನಮಸ್ಕಾರ ರೀ. ಎಲ್ಲೋ ಏನೋ ಫಂಕ್ಷನ್ ಇತ್ತಂತ ಅಲ್ಲಿಗೆ ಹೋಗಿದ್ರಿ ಅಂತ ತಾವು.
ಹೌದು, ಫಂಕ್ಷನ್ಗೆ.
ಓಕೆ ಓಕೆ, ತೊಂದರೆ ಕೊಟ್ವಿ ನಿಮಗೆ ನಾವು ಬಂದ.
ಏನಿಲ್ರಿ ಸರ್, ಪಾಪ ನೀವು ಬರೋದು ಹೆಚ್ಚ, ನಾವು ಮಾಡೋದು ಹೆಚ್ಚು ರೀ ಸರ್.
ಓಕೆ, ಇರಲಿ ಇರಲಿ ರೀ, ಬರ್ರಿ ಮರಿ ಇಲ್ಲೇ.
ಹಾಂ,
ಓಕೆ ಸರ್, ನೀವು ಯಾವ ಊರಿ ಸರ್ ತಮ್ಮದು
ಮಾಡ್ಕೊತ
ನಮ್ದು ಮೂಲತಃ ಇಲ್ಲೇ ನಮ್ಮ ತಾತ ಮುತ್ತಾತರವ್ರು ಇಲ್ಲಿಗೆ ಬಂದವರು.
ಮೂಲತಃ? ಓ ಹಾಂ ಹಾಂ ಹಾಂ. ಸೊ ನೀವು ಹುಟ್ಟಿದ ಬೆಳೆದಿದ್ದೆಲ್ಲ ಇಲ್ಲೇ ಹಂಗಿದ್ರೆ.
ಇಲ್ಲೇ ಇಲ್ಲೇ.
ಹಾಂ ಹಾಂ ಹಾಂ. ತಾವು ಏನು ಕಲ್ತೀರ ಸರ್ ಅವಾಗಿನ ಕಾಲಕ್ಕೆ?
ಟೆಂತ್ ಮುಗಿದು.
ಟೆಂತ್ ಮುಗ್ದೈತೆ ರೀ. ಓಕೆ. ಸೊ ನೀವು ಮುಂದೆ ಆಮೇಲೆ ಎಲ್ಲೂ ಹೋಗ್ಲಾರ್ದ ನೀವು ಅಗ್ರಿಕಲ್ಚರ್ಗೆ ನಿಂತ್ಬಿಟ್ರಿ.
ಏ ಅಗ್ರಿಕಲ್ಚರ್ ನಾವು ಮನೆ ಬಿಟ್ಟು ಕಡೆ ಅಲ್ಲಿಗೆ ಆಗೈತಿ.
ಹೊಲ ಮನೆ ಹೊಲ ಮನೆ ಎರಡೇರಿ ಅಂತ ಹೇಳಿಲ್ರಿ ಸರ್.
ಹಾಂ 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 ಹಾಂ. ನೀವು ಹುಟ್ಟಿದಾಗಿದ್ದಕ್ಕೂ ಈಗ ಮನೆ ಇರೋದಕ್ಕೂ ಎಷ್ಟು ಡಿಫ್ರೆನ್ಸ್ ಐತ್ರಿ? ಏನು ಅದು ಹಾಗೆ ಉಳಿಸ್ಕೊಂಡಿರೋ ಅಥವಾ ಏನರ ಬದಲಾವಣೆ ಮಾಡಿರೋ?
ಬದಲಾವಣೆ ಏನು ಮಾಡಿಲ್ಲ ರೀ ಸರ್.
ಹಾಂ ಹಾಂ
ಏನೂ ಮಾಡಿಲ್ರಿ ಸರ್. ಅದಿಷ್ಟು ಛತ್ ಹಾಕ್ಸಿ ನೋಡ್ರಿ, ಬೆಳಕಾಗಿತ್ತು ನಮ್ಮ ಕೈ ಮೇಲೆ.
ಹಾಂ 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 ಹಾಂ
ಅದಿಷ್ಟು ಛತ್ ಮಾಡೀವಿ ನೋಡ್ರಿ, ಅದು ಬೆಳಕಾಗಿತ್ತು ರೀ ಸ್ವಲ್ಪ.
ಏನು ಆ ಹಿರಿಯರ್ದು ಏನು ಮಾಡೋಕ್ಕೆ ಆಗಂಗಿಲ್ಲ.
ಇವೆಲ್ಲ ಏನೋ ಮನೆಗಳೆಲ್ಲ ಬೆಳಕಾಗಿವು, ತಿರುವಿ ಹಾಕ್ಸಿವ್ರಿ.
ಹಾಂ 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 ಹಾಂ
ಅದಿಷ್ಟು ಛತ್ ಮಾಡ್ಸೀವ್ರಿ.
ಓಕೆ.
ಇದು ಒಟ್ಟಿನಾಗ ಅದಲ್ರಿ ಸರ್, ಏನ್ ಮಾಡಕ್ ಬರಲ್ದು ನಮಗ.
ಹ್ಮ್ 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 ಹೌದು ಹೌದು ಓಕೆ ಸರ್, ನೀವು ಎಷ್ಟು ಜನ ಮಕ್ಕಳು ರೀ ನಿಮ್ಮ ತಂದೆ ತಾಯಿಯವ್ರಿಗೆ?
ಎಲ್ಲಾರು ಒಟ್ಟಿನಾಗ ಅದಲ್ರಿ. ಈಗ ಅವ್ರು ಒಪ್ಪಬೇಕಲ್ರಿ, ನಾವು ಸರ್.
ತಂದೆ ತಾಯಿ ನಾವು ಒಬ್ಬನೇ.
ಒಬ್ಬನೇ ಮಗ ರೀ. ಹಾಂ.
ಆರು ಮಂದಿ ಹೆಣ್ಮಕ್ಳು.
ಆರು ಮಂದಿ ಹೆಣ್ಮಕ್ಳು. ಓಕೆ. ಎಲ್ಲರೂ ಅಕ್ಕಾರ ಅಕ್ಕ ತಂಗಿಯರೆಲ್ಲ?
ಅಕ್ಕಾರು ಇಬ್ಬರು.
ಹಾಂ ಹಾಂ.
ತಂಗಿದವ್ರು ನಾಲ್ವರು.
ಓಕೆ, ಎಲ್ಲರೂ ಎಲ್ಲ ಆರಾಮಾಗಿ ಸೆಟ್ಲ್ ಆಗಿದ್ದಾರೆ.
ಮದುವೆ.
ಓಕೆ, ಎಲ್ಲ ಬೇರೆ ಬೇರೆ ಊರ್ನಾಗ ಅದಾರ, ಇಲ್ಲೇ ಅದಾರೆ?
ಎಲ್ಲ ಬೇರೆಯವ್ರಿಗೆ.
ಬೇರೆ ಊರಿಗೆ ಅದಾರೆ.
ರಾಯಚೂರು, ದೊಡ್ಡಕ್ ರಾಯಚೂರು ರೀ.
ಹಾಂ ಹಾಂ.
ಒಬ್ಬ ಗುಲ್ಬರ್ಗ, ಒಬ್ಬ ಸುರ್ಪುರು.
ಓಹೋ.
ಆ, ಇನ್ನ ಇಬ್ರು ಅಡ್ಕಿದಾಗೆ ಊರಾಗ ಕೊಟ್ಟಿವ್ರಿ.
ಓಕೆ, ಹಾಂ ಹಾಂ.
ಇನ್ನೊಬ್ರು ಲಿಮ್ಡಾಪುರ ಅಂತ ಬರ್ತದೆ.
ಹ್ಞೂ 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 ಸೊ ನಿಮಗೆ ಮೂರು ಜನ ಮಕ್ಕಳೀಗ?
ಮೂರು.
ಒಬ್ಬ ಮಗ, ಇಬ್ಬರು ಹೆಣ್ಮಕ್ಳು. ಹೆಣ್ಮಕ್ಳು ಏನು ಮಾಡ್ತಾರೆ ಯಾಕಾರ?
ಒಬ್ಬಾಕಿ ಬಿ ಎಡ್ ಎಮ್ ಎ ಆಗ್ಯದ್ರಿ.
ಹಾಂ,
ಅವ್ರು ಟೀಚರ್ ಕೆಲಸ ಮಾಡ್ತಾರ್ರಿ. ಒಂದ್ ಹುಡುಗಿ ಅಂತೂ ಓದಿಲ್ರಿ, ಆಕಿ ಹತ್ತು ಕಲ್ತು ಬಿಟ್ಟಾಳ್ರಿ, ಮದ್ವೆ ಆಗ್ಯದ್ರಿ.
ಹಾಂ ಹಾಂ.
ಇಬ್ಬರದು ಮದ್ವೆ ಮಾಡಿವ್ರಿ.
ಓಹೋ ಹೋ.
ದೊಡ್ಡ ಮಗಳು ಅಷ್ಟೇ.
ಆಲ್ಮೋಸ್ಟ್ ಜವಾಬ್ದಾರಿ ಕಳ್ಕೊಂಡು ಆರಾಮದಿರಿ. ಓಕೆ.
ದೊಡ್ಡ ಮಗಳು ಟೀಚರ್ ಕೆಲಸ ಮಾಡ್ತಾರೆ, ಎಮ್ ಎ ಆಗ್ಯದ್ರಿ.
ಹ್ಞೂ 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 ಹೇಳ್ರಿ ಅಣ್ಣ, ಮತ್ತೆ ನೀವು ಅವಾಗಿನ ಅಗ್ರಿಕಲ್ಚರ್ಗೂ ಇವಾಗಿನ ಅಗ್ರಿಕಲ್ಚರ್ಗೂ ಏನು ಡಿಫ್ರೆನ್ಸ್?
ಡಿಫ್ರೆನ್ಸ್ ಏನಿಲ್ರಿ. ಅವಾಗ ಹಿಂದಕ್ಕೆ ಈ ಔಷಧ ಸಿಗುತ್ತಿದ್ದಿಲ್ಲ.
ಹ್ಞೂ ಹ್ಞೂ
ಅದು ಏನಾಗ್ತಿತ್ತು, ಬಂದು ಬೇ ಯಾವ ಅದ್ರದ್ದು ಅದಕ್ಕೆ ಬರೋಬರಿ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಟೆಕ್ನಾಲಜಿ ಬಂದವ್ರಿಂತ ಸ್ವಲ್ಪ ಇಂಪ್ರೂವ್ ಆದ.
ಹ್ಞೂ ಓಕೆ, ಇವಾಗ ಆರ್ಗ್ಯಾನಿಕ್ ಕೃಷಿ, ಕಾಡು ಕೃಷಿ, ಹಿಂಗೆ ಏನೇನೋ ಕೃಷಿಗಳು ಬಂದವ್ರಿ. ನೀವು ಯಾವ್ದು ಮಾಡಬೇಕು ಅಂತ ಇಷ್ಟಪಡ್ತೀರಿ?
ನಾವು ಯಾವ್ದು ಇಷ್ಟ ಇಲ್ರಿ.
ಹೆಂಡಿ ಗೊಬ್ಬರ.
ಹಾ.
ಅದು D A P.
ಹೆಂಡಿ ಗೊಬ್ಬರ. ಹಾಂ ಹಾಂ.
ಹೆಂಡಿ ಗೊಬ್ಬರನೇ ಜಾಸ್ತಿ ರೀ.
ಓಕೆ.
ಅದ್ರ ಮೇಲೆ.
ಅಂದ್ರೆ ಹಳೆ ಪದ್ಧತಿ ಏನಿತ್ತು ಅದನ್ನೇ ಮಾಡ್ಕೊಂಡು ಹೊಂಟೀರಿ. ಹಾಂ ಹಾಂ.
ಹೆಚ್ಚು ಡಿ ಎ ಪಿ ಹಾಕಲ್ರಿ ಸರ್.
Okay.
ಅದೇ ವರ್ಷಕ್ಕೆ ಆರು ಟ್ಯಾಕ್ಟ್ರಿ ಹಂಗ ಅಂತ ಹೇಳಿದ್ನಲ್ರಿ ಸರ್.
ಸರಿ.
ಅದ್ರ ಮೇಲೆ ಎಕರೆಗೆ ಎಂಟು ಚೀಲ ತೊಗರಿ ಬಂದದ್ರಿ ಈ ಸಲ. ಹೋದ ವರ್ಷ ಅಷ್ಟೇ ಬಂದಿತ್ರಿ.
ಹಾಂ ಹಾಂ ಹಾಂ.
ಐವತ್ ಚೀಲ ಆಗಿತ್ರಿ ಎಂಟ್ ಎಕರೆ. ಈ ವರ್ಷ ಈ ವರ್ಷನೂ ಅಷ್ಟೇ ಆದಂಗೆ.
ಹ್ಞೂ ಹ್ಞೂ ಹ್ಞೂ
ಎಂಟ್ ಮೇಲೆ ಬಂದದ್ರಿ, ಕಮ್ಮಿ ಬಂದಿಲ್ಲ ಮೊಲ್ಲ.
ಓಕೆ ಓಕೆ ಓಕೆ, ಆಯ್ತು ರೀ. ಇದು ನಿಮ್ಮ ಸಾಮ್ರಾಜ್ಯ ರೀ ಯಾಕಾರ ಇದು ಅಡುಗೆ ಮನೆ. ಬರ್ರಿ, ಇದೆ ನೀವು. ಓ, ಇನ್ನೂ ಒಲಿ?
ಹಾ, ಇಟ್ಟೇವ್ರಿ.
ಒಲಿ ಯೂಸ್ ಮಾಡ್ತೀರಿ?
ಹಾ, ವ- ಎಲ್ಲ ಹೆಣ್ಮಕ್ಳು ಜಗ್ಗಿ ಹೆಣ್ಮಕ್ಳದು ಬಂದಾಗ ಹಾಂಡ್ಯಾ ಕುರಿ ಹಚ್ಚೋದು, ನೀರ್ ಕಾಸೋದು ಸರಿ ಹೋಗಲ್ಲಲ್ರಿ ಸರ್. ಒಲಿ ಮೇಲೆ ಅಡಿಗೆ ಜಾಸ್ತಿ ರೀ.
ಇಂಥ ಒಲಿ ಈ ಕಲರ್ ಮಣ್ಣಿನ ಕಲರ್ ನೋಡಿ ಭಾಳ ದಿನ ಆಗಿತ್ತು ನೋಡ್ರಿ.
ಹಾಲು ಕಾಸೋದು.
ಹಾ, ಎಲ್ಲ ಇದ್ರಾಗ ರೀ.
ಸರ್, ಕೆನಿ ಬರಲ್ರಿ ಸಿಲಿಂಡರ್ ಮೇಲೆ.
ಹಾ ಹಾ ಹಾ. ಸೊ ಈಗೂ ಇದನ್ನ ಬಳಸ್ತಿರ್ತೀರಿ ಹೆಂಗಿದ್ರೆ? ತಾಮ್ರದ ಹಂಡೆ ಎಲ್ಲ ನೋಡಿ ಎಲ್ಲ ಈಗ ಹೋಗಿ ಗ್ಯಾಸು, ಸ್ಟೀಲು, ಅಲ್ಯೂಮಿನಿಯಮ್ ಎಲ್ಲಿ ನೋಡಿದ್ರು.
ಆದ್ರಿ ಅದ್ರ ಮೇಲೂ ಮಾಡ್ತೀವಿ, ಇದ್ರ ಮೇಲೂ ಮಾಡ್ತೀವಿ.
ಹಾ,
ಎಮರ್ಜೆನ್ಸಿ ಹೆಚ್ಚಿಗೆ ಅಂದ್ರೆ ಇದ್ರ ಮೇಲೆ ಯೂಸ್ ರೀ.
ಓಕೆ ಓಕೆ. ನೀವು ಹುಟ್ಟಿ ಬೆಳೆದಿದ್ದು ಅದು ಇಂಥ ನಮ್ಮ ಇಂಥ ಮನೇನಮ್ಮ?
ಇಂಥ ಮನಿನೇ ಸರ್. ಈಗೆಲ್ಲ ಕಟ್ಸ್ಕೊಂಡಾರಿ ಅಣ್ಣ ತಮ್ಮ ಕಟ್ಸ್ಕೊಂಡಾರ್ರಿ ಅವ್ರು.
ಹಾಂ ಹಾಂ ಹಾ ಹಾ. ಸೊ ನೀವು ನಿಮ್ಮ ಮನೆ ಕುಟುಂಬನೂ ಅದು ದೊಡ್ಡ ಅಗ್ರಿಕಲ್ಚರ್ ರೀ?
ಅಪ್ಪರಿಗೆ ಬಿ ಮೂವತ್ತು ಎಕರೆ ಇತ್ತು, ಅವ್ರು ದೊಡ್ಡ ಕುಟುಂಬ. ನಾವು ರೆಡ್ಡಿ ಮಂದಿ ಅಲ್ರಿ.
ಹಾ ಹಾ
ಸ್ವಲ್ಪ ಹೆಚ್ಚಿಗಿರೋದ್ ಎಲ್ತನ ಹೋದ್ರ ರೆಡ್ಡಿ ಮಂದಿ.
ಹಾ ಹಾ ಹಾ. ಸೊ ಹಂಗಾಗಿ ಆ ಕುಟುಂಬದಿಂದ ಬಂದಿದ್ದಕ್ಕೆ ನಿಮ್ಗೆ ಇಲ್ಲಿ ಹೊಂದ್ಕೊಳ್ಳೋದೇನು ಕಷ್ಟ ಆಗ್ಲಿಲ್ಲ ರೀ.
ಟೆಂತ್ ನಮ್ಮದು.
ಹಿಂಗೆ ಹತ್ತನೇ ಎಕ್ಸಾಮ್ ಕೊಟ್ಟಿವಿ, ಮದ್ವೆ ಮಾಡ್ಯಾರ ಹದಿನಾರು ವರ್ಷಕ್ಕೆ ಬಾಬಾರ್ರಿ.
ಹಾಂ ಹಾಂ ಹಾಂ
ಸಣ್ಣ ವಯಸ್ಸಿನಾಗೆ ಬಂದ್ ಎಲ್ಲ ಸೆಟ್ಲ್ ಆಗಿವ್ರಿ.
ಅಲ್ಲ, ಅದು ಅಗ್ರಿಕಲ್ಚರ್ ಫ್ಯಾಮಿಲಿ ನಿಮ್ಮದು, ಇದು ಅಗ್ರಿಕಲ್ಚರ್ ಫ್ಯಾಮಿಲಿ, ಹಾಗಾಗಿ ನಿಮ್ಗೆ ಹೊಂದ್ಕೊಳಕ್ಕೆ ಏನು ತ್ರಾಸ ಆಗಲಿಲ್ಲ?
ಆಗಿಲ್ರಿ ಸರ್.
ಹಾಂ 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 ಓಕೆ.
ಏನಾಗಿಲ್ರಿ ಸರ್, ಅತ್ತರ ಕೈಯಾಗ ಅವ್ರು ಹೇಳ್ದಂಗ್ ಕೇಳ್ಕೊತ ಬಂದೀವ್ರಿ.
ಹಾಂ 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 ಇಲ್ರಿ ಅಮ್ಮರ, ಅತ್ತೇರ್ ಇರ್ಬೇಕ್ರಿ.
ಈಗಿನ ಮಂದಿ ಕೇಳಲ್ರಿ.
ಯಾಕಂತ ಕೇಳ್ರಿ, ಈಗಿನವ್ರಿಗೆ ನೋಡ್ರಿ, ಆ, ಈಗ ಮದ್ವೆ ಆಗಿರತ್ತೆ, ಮನೆಗೆ ಸಿಟಿ ಒಳಗೆಲ್ಲ ಹೇಳೋ ಕೇಳೋರು ಯಾರೂ ಇರಲ್ಲ. ಆ, ಗಂಡ ಒಂದ್ ಕಡೆ ಡ್ಯೂಟಿಗೆ ಹೋಗಿರ್ತಾರೆ, ಹೆಂಡತಿ ಬರೀ ಹಿಂಗಿರ್ತಾರೆ. ಆ, ಎಷ್ಟೋ ಕುಟುಂಬಗಳು ಹಿರಿಯರು ಇಲ್ದಾರದಕ್ಕೆ ಒಂದು ಸ್ವಲ್ಪ ತ್ರಾಸ ಆಗ್ಬಿಟ್ಟಿರತ್ತೆ ರೀ. ಸೊ ಒಂದ್ಸಲ
ದೊಡ್ಡ ನಾದ್ನಿಯವ್ರು ಮನ್ಯಾಗ ಮದ್ವೆ ಅದ್ರಿ ಮೊಮ್ಮಗಂದು ಕರ್ಕೊಂಡ್ ಹೋಗ್ಯಾರಿ ಸರ್, ಬರ್ತಾಳ್ರಿ ಆಕಿ.
ಓಕೆ ಹಾಂ ಓಕೆ.
ಒಂದೇ ಮಗಲ್ರಿ. ಅವ್ರಿಗೆ ನೋಡ್ಕೋತೀವಿ.
ಸೊ ಇನ್ನೂ ಆಕ್ಟಿವ್ ಆಗಿದ್ದಾರೆ ಅವರೆಲ್ಲ.
ಏ ಅವ್ರ ಇದ್ದು ಭಾರಿ ಚಂದ ಮಾತಾಡ್ತೀರಿ ಸರ್ ಇನ್ನು ಅತ್ತೇರು.
ಹೌದ್ರಿ.
ಅವ್ರದ್ದು ಬಿ ಎಜುಕೇಟೆಡ್ ಅವ್ರಿ ಅವ್ರು ಬಿ.
ಏಳು ಆಗಿನ ಕಾಲಕ್ಕೆ ಏಳು ಕಲ್ತಾರ್ರಿ.
ಅವಾಗ ಏಳು ಕಲ್ತಾರಿ.
ಎಂಬತ್ತೈದು ವಯಸ್ಸವ, ಈಗಿನ ಸಣ್ಣ ಇದ್ದಂಗ್ ಅದಾರ ಅತ್ತೇರು.
ಹಾಂ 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 ಓಕೆ ಓಕೆ. ಸೊ ನೀವು ಭಾಳ ಖುಷಿ ಖುಷಿಯಾಗಿ ಬಂದಿರಿ ಇಲ್ಲಿಗೆ.
ಖುಷಿಯಾಗಿ ಮಾಡ್ಕೊತಾನೆ ಹೊಂಟಿವ್ ನೋಡ್ರಿ ಸರ್. ಜಾಸ್ತಿ ಅವ್ರ ಕೈಯಾಗ ಭಾಳ ನಮಗ್ ಟ್ರೈನಿಂಗ್ ಆಗ್ಯದ. ಹಾಲ್ ಹೊಡ್ಕೊಳಕ್ ಬರ್ತಿದ್ದಿಲ್ಲ ಮದ್ವೆ ಆದಾಗ, ಏನ್ ಅಡಿಗೆ ಬರ್ತಿದ್ದಿಲ್ಲ, ಎಲ್ಲ ಅತ್ತಿ ಕೈಯಾಗೆ ಕಲ್ತೀನ್ರಿ ಜಾಸ್ತಿ.
ಓಹೋ ಹೋ, ಅದಕ್ಕೆ ನಿಮ್ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗೈತ್ರಿ ಈಗ. ಮನೆಗೆ ಎಷ್ಟು ಮಂದಿ ಬಂದ್ರು ನಿಭಾಯಿಸ್ತೀವಿ ಅನ್ನೋ ಧೈರ್ಯ ನಿಮ್ಗೀಗ.
ಅಷ್ಟ್ ಅಷ್ಟ್ ಅದರಿ ಸರ್. ನನಗೆ ಬಂದ್ರ ಬಿ ಮಾಡ್ತೀನಿ ಅನ್ನೋ ಧೈರ್ಯ ಬಂದದ್ರಿ ಸರ್. ಅತ್ತಿ ಇಲ್ಕರು ಮಾಡ್ಕೋತೀನ್ರಿ ಸರ್.
ಓಕೆ ಓಕೆ, ಸರಿ ಸರಿ ರೀ ಅಮ್ಮ. ಮತ್ತೇನ್ರಿ ಅಮ್ಮರ?
ಇದು ದೇವ್ರ ಮನಿ ಒಂದ್ರಿ ಸರ್, ನೋಡ್ತೀರಿ.
ಓ, ದೇವ್ರ ಮನೆ ಅದು. ಇದು ಮಾಳಿಗೆ ಅಂತಾರಲ್ರಿ ಇದಕ್ಕೆ ಆಕ್ಚುಲಿ ಈ ಕಡೆ ಈ ಭಾಗದಾಗ ಏನಂತಾರೆ?
ಯಾವ್ದು?
ಇದು ಅಟ್ಟ ಅಟ್ಟ. ಹಾಂ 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 ಇದ್ರ ಮೇಲೆ ಕಲ್ಲಿರುತ್ತೇನ್ರಿ?
ಹಾಂ, ಕಲ್ಲು.
ಓ ಹೋ ಹೋ ಹೋ. ಈ ಏನ್ ಯಾವ ಕಲ್ಲು ಅಂತಾರೆ ಅದಕ್ಕೆ? ಪರ್ಸಿ ಕಲ್ಲು. ನಾನು ಈ ಆರ್ಕಿಟೆಕ್ಚರ್ ಫಸ್ಟ್ ಟೈಮ್ ನೋಡಿ.
ಬಿಳಿ ಕಲ್ಲು.
ಬಿಳಿ ಕಲ್ಲ. ಹಾಂ ಹಾಂ ಫಸ್ಟ್ ಟೈಮ್ ನೋಡ್ರಿ. ಯಾಕಂದ್ರೆ ಈ ಆರ್ಕಿಟೆಕ್ಚರು ಈ ಥರ ಎಲ್ಲ ನೋಡಿದ್ದು ನಾವು. ಸೊ ಹಂಗಾಗಿ ಭಾಳ ವಿಶೇಷ ಅನಿಸ್ತು ನಮಗಿದು.
ಹಳೆ ಮನೆಗಳ್ರಿ ಸರ್.
ಓ ಹೋ ಹೋ, ಓಕೆ ಓಕೆ.
ಅಂದ್ರೆ ಬೆಚ್ಚಗಿರ್ತಾವ್ರಿ.
ಏ ಭಾಳ ಖುಷಿ ಅನ್ಸತ್ರಿ ಅಮ್ಮಾರ, ಭಾಳ ಖುಷಿ ಅನ್ಸತ್ರಿ. ರೈಟ್, ದೇವ್ರ ಮನೆ ರೀ. ಹಾಂ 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 ಸರಿ ಸರಿ ಅಮ್ಮ, ಬರ್ರಿ. ನೀವು ಹುಟ್ಟಿದ ಬೆಳೆದಿದ್ದೆಲ್ಲ ಇದೇ ಊರಿ? ಇದೇ ಊರಿ. ಹ್ಞೂ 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 ಅದೊಂದು ರೂಮ್ ರೀ.
ಅದು ನಮ್ಮ ತಮ್ಮನ ಬಾವು.
ತಮ್ಮಗ್ ಬಂದದ.
ಹಾಂ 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 ಸರಿ.
ಇವ್ರು ದೊಡ್ಡಪ್ಪನ ಮಗನಿಗೆ.
ಹಾಂ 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 ನಿಮ್ದು ಯಾವ ರೀ ಅಮ್ಮಾರ?
ನಮ್ದು ಆ ಕಡೆ ತೆಲಂಗಾಣ ನೋಡ್ರಿ, ರಾವಲ್ಪಲ್ಲಿ ಅಂತ ಬರ್ತದ, ಕೊಡಂಗಲ್ ಬಲ್ಲಿ.
ಹಾಂ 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 ತವ್ರ ಮನೆ ಇದ್ರಿ.
ತವ್ರ ಮನೆ.
ಓಕೆ. ಈ ನಿಮಗೆ ಅಲ್ಲಿ ಆಂಧ್ರ ಇದು ಇದು ಕ- ಆಂಧ್ರ ಬಾರ್ಡರ್ ಆಗಿರೋದಕ್ಕೆ ನೀವು ಅಲ್ಲಿಂದ ಇಲ್ಲಿ ಬಂದಿರೋದಕ್ಕೂ ಹೊಂದ್ಕೊಳ್ಳೋಕೆ ಏನು ತ್ರಾಸಾಗಲಿಲ್ಲ ನಿಮಗೆ?
ಆಗಿಲ್ರಿ, ಆಗಿಲ್ರಿ.
ಹಾಂ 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 ನೀವೇನು ಕಲ್ತೀರಿ ಯಾಕಾರ?
ನಾವು ಟೆಂತ್.
ಟೆಂತ್ ರೀ. ಎಲ್ಲಿ ಫುಲ್ ತೆಲುಗು ಮೀಡಿಯಮ್ ರೀ?
ತೆಲುಗು.
ಹಾಂ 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 ಸರಿ ಸರಿ.
ಇಲ್ಲಿ ಅಣ್ಣಾರು ಏನು ಮಾಡ್ತಾರೆ?
ಅವರು electric.
Electric work. Okay. ತಮಗೆ ಮಕ್ಕಳು ರೀ?
ಒಂದು ಹೆಣ್ಣು ಒಂದು ಗಂಡು ರೀ.
ಹಾಂ, ಏನು ಮಾಡ್ತಾರೆ ನಿಮ್ಮ ಮಕ್ಕಳು?
ಹುಡುಗಿ ಬಿ ಎಸ್ ಸಿ ಓದ್ಲಕತ್ತಾಳ್ರಿ.
ಹಾಂ ಹಾಂ.
ಹುಡುಗಂದ I T I ಮುಗ್ದದ್ರಿ.
ಓಹೋ ಹೋ, ಸರಿ ಸರಿ. ಒಳ್ಳೆ ಎಜುಕೇಟೆಡ್ ಫ್ಯಾಮಿಲಿ.
ಹಾಂ.
ಓಕೆ ಓಕೆ. ಇದು ನಿಮ್ಮ ಮನೆ ರೀ ಇದು?
ನಾ ನಮ್ಮ ಮನೆ ರೀ. ನಮ್ಮ ಮಾಮವ್ರು ಹಿಂದಕ್ಕೆ ಹೆಡ್ ಮಾಸ್ಟ್ರ್ ಇದ್ರು ರೀ.
ಹಾಂ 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 ಹಾಂ.
ಹಾಂ, ನಮ್ಮ ಪಪ್ಪ ಅವ್ರನ್ನೂ ಅಲ್ಲಿ ಹೆಡ್ ಮಾಸ್ಟ್ರು.
ಓ, ಅದೇ ಅಲ್ಲಿ ಆಂಧ್ರದಲ್ಲಿ.
ಹಾಂ ಹಾಂ, ಆಂಧ್ರದಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಹಾಂ ಹಾಂ, ತೆಲಂಗಾಣ ಬರ್ತದೆ ರೀ.
ಈಗ ತೆಲಂಗಾಣಕ್ಕೆ ಸೇರತ್ತನ್ರಿ ಅದು?
ಇವಾಗ ಆಗ್ಯದ್ರಿ, ಎರಡು ವರ್ಷ ಆಯ್ತು.
ಹಾಂ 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 ಹಾಂ. ಸರಿ ಸರಿ ಸರಿ. ಊ ಇವು ಹೋಗ್ತಿರ್ತೀರಿ ನೀವು ತೆಲಂಗಾಣ ಆದಮೇಲೆ ಹೋಗಿರಿ ಊರಿಗೆ?
ಹೋಗಿ.
ಆವಾಗಿಂದಕ್ಕೂ ಈಗಿಂದಕ್ಕೂ ಏನು ಡಿಫ್ರೆನ್ಸ್ ಅನ್ಸತ್ತೆ ರೀ ನಿಮಗೆ?
ಆದ್ರಿ ಸ್ವಲ್ಪ ಹಂಗೆ ರಾಜಕೀಯ ಕಡೆಲಿಂದ ರಾಜಕೀಯ ಕಡೆಲಿಂದ ಬದಲಾವಣೆ ಯಥಾಸ್ಥಿತಿ ಆದ್ರಿ.
<laughs> ರಾಜಕೀಯಕ್ಕೆ ಸ್ವಲ್ಪ ಬದಲಾವಣೆ ಆಗತ್ತೆ, ಅದು ಬಿಟ್ಟರೆ ಮಾಮೂಲಿ ಜೀವನ ಯಥಾಸ್ಥಿತಿ ಇದ್ದೇ ಇರತ್ತೆ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಸರಿ ಸರಿ ಸರಿ.
ಆಯ್ತು ಆಯ್ತು,
ಆಗಲಿ ಅಕ್ಕ, thanks ರೀ.
thanks.
ಬಗ್ಗೆ ಹೇಳ್ದೇವಿ.
ದನಗಳು ಅವ್ ನೋಡ್ರಿ ಮನ್ಯಾಗ ಮನ್ಯಾಗ
ಹಾಂ ಹಾಂ. ಏನು ರೀ?
ಮತ್ತೇನ್ರಿ ಸರ್?
ಬರೇ ಬರೇ ದನಗಳ್ರಿ ನಮ್ದು.
ಹಾಂ, ಅದೇ ಅದೇ.
ಅದೇ ನೋಡ್ರಿ ಸರ್, ಅದು ತೆಗೆದ ಇನ್ನೇನ್ ಮಾಡ್ತೀವಿ, ಒಂದ್ ವರ್ಷ ಬೆಳೆ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀವ್ರಿ ಸರ್?
ಹಾಂ ಹಾಂ.
ಸ್ವಲ್ಪ ನಾಲ್ಕು ದನ ಮಾರ್ಕೊಂಡು ಸಂಸಾರ ನಡೆಸ್ತೀವ್ರಿ.
ಹ್ಞೂ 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 ಹ್ಞೂ.
ಸಾಲ ಹೆಚ್ಚಿಗೆ ಮಾಡಲ್ಲ.
ಹಾಂ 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 ಹಾಂ.
ಹೋದರ್ಸ ಒಂದ್ ಎರಡು ಎಮ್ಮಿ ಮಾರ್ದೇವಿ ಒಂದ್ ಲಕ್ಷಕ್ಕ ಹಿಂಗ.
ಹ್ಞೂ ಹ್ಞೂ. ಇದು ನೀವು ಹೊಲಕ್ಕೆ ಹೋಗ್ತಿರ್ತೀರಿ?
ಹಾ, ಹೆಚ್ಚಿಗೆ ಹೋಗಲ್ರಿ, ಎಲ್ಲ ಮನೆಗಿಂದ ಮೇಂಟೆನ್ಸ್ ಮಾಡ್ಕೋತೀನಿ.
ಹಾಂ ಹಾಂ.
ಅಣ್ಣವ್ರೆಲ್ಲ ಅವರೇ ಮಾಡ್ತಾರ್ರಿ.
ಓ, ಮನೆ ಒಳಗಿಂದು ನೀವು.
ರಾಶಿ ಎಳ್ಯಾಗ ಅದು ಹೋತೀನಿ ರೀ ಸರ್, ಮಿಷನ್ ಹಾಕಳಿಗೆ ಅದು ಹೆಚ್ಚಿಗೆ ಹೋಗಲ್ರಿ, ಎಲ್ಲ ಅವರೇ ಮಾಡ್ಸೋರಿ ಸರ್. ಒಳ್ಳೆ ಕೇಳ್ಬೇಕ್ರಿ ಸರ್, ಮನೆಗಿಂದೇ ಮಾಡ್ಕೊತ ಹೋತೀನಿ ನೋಡ್ರಿ ಸರ್.
ಹಾಂ ಹಾಂ ಹಾಂ. ಓಕೆ ಓಕೆ.
ಎಲ್ಲ ಎಂದ ರಾಶಿ ಇದ್ದಾಗ ಅಷ್ಟೇ ಹೋತೀನಿ ರೀ ಸರ್.
ಹಾಂ ಹಾಂ ಹಾಂ. ಹಾಂ, ಓಕೆ ಓಕೆ. ಆಯ್ತು ರೀ ಅಮ್ಮ, ತುಂಬ thanks. ನಿಮ್ಮದು ಮೇಲ್ಗಡೆ ಮನೆ ನೋಡ್ತೀನಿ. ಮೇಲೆ ಹೆಂಗೆ ಹೋಗೋದು ರೀ?
ಹಿಂಗೆ.
ಓಕೆ, ಮೇಲೆ ಹೋಗೋದು ಹಿಂಗೆ ಹೋಗ್ಬೇಕನ್ರಿ? ಹ್ಞೂ.
ನಮ್ಮ ಮುತ್ತಾತ ರೀ.
ಮುತ್ತಾತಾರೆ. ಹಾಂ ಹಾಂ ಹಾಂ. ಓಕೆ. ಓ, ಫುಲ್ ಎಲ್ಲ ಕಲ್ಲಿಂದ.
ಎಲ್ಲ ಕಲ್ಲಿಂದ, ಕಲ್ಲು ಕಟ್ಟಿಗೆ.
ಹಾಂ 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 ಹಾಂ. ಕಲ್ಲು ಕಟ್ಟಿಗೆ ಮಾಳಿಗೆ ಅಂತಾರಲ್ಲ ಇದಕ್ಕೆ, ಮಾಳಿಗೆ.
ಹಾಂ, ಭಾಳ.
ಓ, ಸಖತ್ತಾಗಿದೆ ಮಾತ್ರ. ತಂಪು ಜಾಸ್ತಿ ಅಲ್ಲ ರೀ ಇಲ್ಲಿ?
ಹ್ಞೂ, ತಂಪು ಜಾಸ್ತಿ ಎಷ್ಟೇ.
ಸಿಕ್ಕಾಪಟ್ಟೆ ತಂಪಿರುತ್ತೆ. ಬೈ ಚಾನ್ಸ್ ಈ ವಿಡಿಯೋ ನೋಡಿ ಯಾರೋ ಶೂಟಿಂಗ್ ಗೀಟಿಂಗ್ ಕೇಳಿದ್ರೆ ಮನೆ ಕೊಡ್ತೀರಿ?
ಹಾಂ, ಕೊಡ್ತೀವಿ ರೀ ಆದರೆ.
ಬೈ ಚಾನ್ಸ್ ಈ ವಿಡಿಯೋ ನೋಡಿದ್ಮೇಲೆ ಯಾರೋ ಶೂಟಿಂಗ್ ಗೀಟಿಂಗ್ ಕೇಳಿದ್ರೆ ಕೊಡ್ತೀರಿ ಮನೆ?
ಹಾಂ, ಕೊಡ್ತೀವಿ.
ಓಹೋ
ಹ್ಞೂ, ಇದೇ ನೋಡ್ರಿ ಮ್ಯಾಲೆಲ್ಲ ಇದೆ.
ಓಹೋ.
ಇಲ್ಲಿ ಇಲ್ಲಿ ಇಲ್ಲಿ.
ಓಕೆ ಓಕೆ. ಫುಲ್ ಕಲ್ಲಲ್ಲ ರೀ ಇದು?
ಹ್ಞೂ, ಫುಲ್ ಕಲ್ಲು. ಇದು ಈ ಕಡೆ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ. ಓಕೆ.
ನಾನು ಫಸ್ಟ್ ಟೈಮ್ ನೋಡ್ರಿ ಈ ಥರ ಕಲ್ಲಿನ ಮನೆಗಳದೆಲ್ಲ ನೋಡಿದ್ದು. ಭಾಳ ಇಂಟ್ರೆಸ್ಟ್ ಅನಿಸ್ತು ನಿಮ್ಮ ಮನೆ.
ಹ್ಞೂ.
ಓ ಇದು ಓಹೋ, ಓಕೆ ಓಕೆ.
ಮೇಲ್ಗಡೆ ಅದ.
ಫುಲ್ ಕಟ್ಟಿಗೆ ಅಲ್ಲ ರೀ ಇದು ಮೇಲೆ?
ಹಾಂ, ಫುಲ್ ಕಟ್ಗೆ ಮೇಲೆ ಪರ್ಸಿ.
ಹಾಂ ಹಾಂ ಹಾಂ. ಸ್ಲೋ ಅಂದ್ರೆ ಮಳೆಗಿಳಿ ಬಂದ್ರೆ ಸೋರಲ್ಲನ್ರಿ ಇದು?
ಸೋರಲ್ಲ ಸೋರಲ್ಲ.
ಸೋರಲ್ಲ. ಓಹೋ ಹೋ. ಕಡ್ಲಿ
ಹ್ಞೂ, ಕಡ್ಲಿ.
ಅದ ರೀ.
ಮೆಂತ್ಯ ಅದ ರೀ.
ಹಾಂ ಹಾಂ ಹಾಂ.
ಇದು ಶೇಂಗಾ.
ಮನೆ ಯೂಸಿಗೆ, ಮನೆ ಯೂಸಿಗೆ ಮೆಂತ್ಯ.
ಹ್ಞೂ
ಇದೆಲ್ಲ ನೀವೇ ಬೆಳೆ ಬೆಳ್ಕೊಂಡಿರೋದು?
ಹ್ಞೂ, ನಾವೇ ಬೆಳ್ಕೊ.
ಹ್ಞೂ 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 ಹ್ಞೂ. ಇಲ್ಲ, ಪರ್ಶಿ ಕಲ್ಲು.
ಹ್ಞೂ. ಲೈಟಿಂಗ್ ಇದು ಬಂದಿರೋದು ಇಲ್ಲೇ, ಇಲ್ಲಿ ತಳಗ ಜಸ್ಟ್ ದೇವ್ರ ಮನೆ
ಹಾಂ ಹಾಂ. ಇಲ್ಲಿ. ಹಾಂ ಹಾಂ ಹಾಂ.
ಇಲ್ಲಿ ಕಾಣುತ್ತೆ.
ಓ ಹೋ ಹೋ.
ಒಳಗಡೆ ಅಂತ ಮೇಲೆ ಬರೋಕ್ಕೆ.
ಏ ಸೂಪರ್ ಐಡಿಯಾ ಅಲ್ರಿ ಇದು.
ಹ್ಞೂ. ಇದು ಚಿಂಕಿ.
ಓ, ದೇವ್ರ ಮನೆ ಇದು.
ಹ್ಞೂ.
ದೇವ್ರ ಮನೆಯಿಂದನೂ ಅಲ್ಲಿ ಎಣಿ ಇತ್ತಲ್ಲ, ಅದಲ್ಲ?
ಹಾಂ, ಅದೇ.
Okay okay okay.
Waste ಸಾಮಾನೆಲ್ಲ ಮೇಲೆ ಹಾಕ್ಬಿಡ್ತೀವಿ.
ಹಾಂ ಹಾಂ ಹಾಂ. Very nice.
ಇದೇನು ತೆಗಿಲ್ಲ.
ತೆಗ್ರಿ ನೋಡೋಣ. ಐತಿ.
ಹ್ಞೂ.
ಎಷ್ಟು ವರ್ಷ ಹಳೆ ಕಟ್ಟಿರಿ ಇವೆಲ್ಲ?
ಎಲ್ಲ ಭಾಳ ನೂರು ವರ್ಷ ಮೇಲೆ ನೋಡ್ರಲ್ಲ.
ಒಟ್ಟ ಚೇಂಜ್ ಮಾಡಿಲ್ರಿ ಇದು?
ಒಟ್ಟ ಚೇಂಜ್ ಮಾಡಿಲ್ಲ.
ನೂರು ವರ್ಷ ಹಳೆ ಕಟ್ಟಿಗೆ.
ಹ್ಞೂ.
ಅಬ್ಬಬ್ಬಬ್ಬ.
ಅವು ಮಳೆಗೆ ತೊಯ್ಯೋದಿಲ್ಲ, ಏನಾಗಲ್ಲ ರೀ.
ಹಾಂ, ಏನಾಗೇ ಇಲ್ಲ.
ಮಳೆಗೆ ತೊಯ್ಯ ತೊಯ್ದ್ರೆ ಕೊಳ್ತೋತಾವ್ರಿ.
ಹಾಂ ಹಾಂ ಹಾಂ. ಅದು ಒಟ್ಟು ನೀರೇ ಬರಲ್ಲ ಅಂದ್ರಲ್ಲ.
ಹ್ಞೂ, ನೀರೇ ಬರಲ್ಲ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಅವಾಗಿನ ಹಳೆಯ ಅಗ್ರಿಕಲ್ಚರ್ ಎಲ್ಲ.
ಓ, ಸಗಣಿನೆಲ್ಲ ಭಾಳ ದಿನ ಆಗಿತ್ತು ನೋಡಿ.
ಹ್ಞೂ, ಸಗಣಿ ಎಲ್ಲ. ಹ್ಞೂ.
ಓಕೆ.
ಈಗೆಲ್ಲ ಟ್ರ್ಯಾಕ್ಟರ್ಲಿಂದ ವ್ಯವಸಾಯ ಮಾಡ್ತಿದ್ವಿ.
ಹಾಂ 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 ಹಾಂ.
ಇವೆಲ್ಲ ಸುಮ್ಮನೆ ಹಂಗೆ ಇದಾವೆ.
ಹ್ಞೂ ಹ್ಞೂ.
ಕುಂಟಿ, ಗಳೆ.
ಹಾಂ ಹಾಂ ಹಾಂ. ಅಗ್ರಿಕಲ್ಚರ್ ಬಗ್ಗೆ ಫುಲ್ ಕಲ್ತ್ಬಿಟ್ರಲ್ಲ ನೀವು.
ಹ್ಞೂ, ಕಲ್ತ್ಬಿಟ್ಟು
<laughs> ವೆರಿ ಕರೆಕ್ಟ್ ಕರೆಕ್ಟ್.
ಹುಟ್ಟಿದ ಅಂತ ಅದ್ರಾಗೆ ಬೆಳೆದೀವಲ್ರಿ. ಹ್ಞೂ.
ಹ್ಞೂ. ನೀವು ಇದ್ರಾಗ ಮುಂದೆ ಓದಬೇಕು ಅಂತ ಅನಿಸ್ಲಿಲ್ಲ? ಬಿ ಎಸ್ ಎ ಅಗ್ರಿಕಲ್ಚರು ಏನೇನೇನೇನೋ ಅದಾವಲ್ಲ ಈಗಿನ ಕೋರ್ಸ್ಗಳು, ಅವೆಲ್ಲ ಮಾಡ್ಬೇಕು ಅನಿಸ್ಲಿಲ್ಲ?
ಇಲ್ಲ ರೀ, ಹ್ಞೂ,
ಓಕೆ, ಬ ಪ್ರಾಕ್ಟಿಕಲ್ಲೇ ಬಂದ್ಬಿಟ್ಟಿರಲ್ಲ ಹಾಗಾಗಿ.
ಟೆಂತಿಗೆ ಬಿಟ್ಟೆ. ನಮ್ಮ ಫ್ರೆಂಡ್ ಮಾಡ್ಯಾನ ರೀ, ಜಿ ಕೆ ವಿ ಕೆ ಬೆಂಗಳೂರಲ್ಲಿ ಅಲ್ಲೇ ಓದ್ತಿದ್ದಾನೆ ರೀ ನಮ್ಮ ಫ್ರೆಂಡ್.
ಹೌದಾ?
ಹಾಂ, ಅವ ಬರ್ತಾನೆ, ಅವ ಅವಾಗವಾಗ ಹೇಳ್ತಾನೆ ನಮಗೆ, ಹಿಂಗೆ ಹೀಗೆ ಈ ಈ ಸ್ಪ್ರೇ ಮಾಡಿರಿ ಈ
ಓಕೆ ಓಕೆ, ಹಾಂ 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 ಹಾಂ. ಓ, ಹೊಸ ಟೆಕ್ನಾಲಜಿ ಬಗ್ಗೆನೂ ನಿಮಗೆ ನಾಲೆಡ್ಜ್ ಕೊಡ್ತಾರೆ ಅವರು.
ಹಾಂ, ಕೊಡ್ತಾರೆ ಕೊಡ್ತಾರೆ, ಹಂಗೇನಿಲ್ಲ, ಫ್ರೆಂಡ್ ಇದ್ದಾರೆ.
ಏ ಹಾಂ ಹಾಂ, ಏನು ನಿಮ್ಮ ಫ್ರೆಂಡ್ ಹೆಸರು?
ಹ್ಞೂ, ಶಶಾಂಕ್ ಅಂತ.
ಶಶಾಂಕ್.
ಹ್ಞೂ
ಓಕೆ ಓಕೆ. ಸೊ ಅವ್ರಿಗೆ ಅವರು ನಿಮಗೆ ಆಧುನಿಕ ಟೆಕ್ನಾಲಜಿ ಬಗ್ಗೆ ತಿಳಿಸ್ಕೊಡ್ತಾರೆ.
ಹ್ಞೂ, ಹೇಳ್ತಾರೆ. ಆತ ಈ ಬೆಳೆ ಹಾಕು, ಈ ಬೆಳೆ ಚೆನ್ನಾಗಿ ಬರುತ್ತೆ.
ಓಕೆ. ಹಾಂ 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 ಹಾಂ. ಎಷ್ಟು ವಜ್ಜೆ ಇರುತ್ತಲ್ಲ ಈ ಕಲ್ಲಿದು.
ಹ್ಞೂ, ಭಾಳ ಐತಿ.
ಓಹೋ ಹೋ ಹೋ. ಓ, ಮೇಲ್ಗಡೆಯಿಂದ ನೋಡಿದ್ರೆ ಹಿಂಗೆ ಕಾಣುತ್ತೆ. ಇಡೀ ಊರಿಗೂರೇ ಕಲ್ಲಿನ ಮನೆಗಳು. ವಾವ್. ಓಕೆ ರೀ ಅಮ್ಮ, ತುಂಬ thanks ರೀ ಅಮ್ಮ.
ಆಯ್ತು ರೀ ಸರ್, ಆಯ್ತು
ಭಾಳ ಚೆನ್ನಾಗಿದೆ ಮನೆ, ನೋಡಿ ಖುಷಿ ಆಯಿತು. ನೋಡೋಣ, ವಿಡಿಯೋ ನೋಡಿ ಯಾರು ಶೂಟಿಂಗ್ ಗೀಟಿಂಗ್ ಬೇಕಂದ್ರೆ ಕಾಲ್ ಮಾಡ್ತಾರೆ.
ಅಷ್ಟು ಸರ್.
ಓಕೆ, ಇದು ಯಾರು ಯಾರ ಫೋನ್ ನಂಬರ್ ಹಾಕ್ಬೇಕು ರೀ ಅಮ್ಮ?
ಮಾಡ್ಕೊಂಡು ಹೋಗಲ್ಲಕ್ರಿ ಸರ್. ನಮ್ಮ ಮನೆಯವ್ರ ಮಗಂದು ಹಾಕ್ರಿ.
ಮಗಂದ್ರಿ? ಓಕೆ ಓಕೆ ಬ್ರದರ್, ಈಗ ಯಾವ ಥರ ಈ ಮನೆ ನೋಡಿ ಶೂಟಿಂಗ್ ಬೇಕು ಅನ್ನೋದಾದರೆ ಬೈ ಚಾನ್ಸ್ ಯಾವ ಊರಿಗೆ ಬರಬೇಕು, ಇದು ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಹೇಳಿಬಿಡ್ರಿ.
Gulbarga district, Sedam taluka, Adaki ಗ್ರಾಮ, ಹುಬ್ಳಿ ಆಡಕಿ.
ಹಾಂ,
ನಮ್ಮ phone number nine three five three four two double seven one seven
ಇನ್ನೊಂದು ಸಲ ಹೇಳ್ರಿ phone number.
nine three five three four two double seven one seven.
Okay, thank you very much brother.
Shivakumar Reddy, Anand Reddy Hotti, ಮುಕ್ಕಮ್ ಆಡಕಿ, ಸೇಡಂ ತಾಲೂಕ.
ಹಾಂ ಹಾಂ ಹಾಂ, ಓಕೆ ಓಕೆ. ನಿಮ್ಮ ಹೆಸರು ಶಿವಕುಮಾರ್ ಅಲ್ಲ?
ಹ್ಞೂ, ಶಿವಕುಮಾರ್ ರೆಡ್ಡಿ.
ಓಕೆ, ಸರಿ madam, thank you so much ರೀ ಮೇಡಮ್.
ಹ್ಞೂ, ಆಯ್ತು ರೀ ಸರ್.
ನೋಡಿದ್ರಲ್ಲ ಆತ್ಮೀಯರೇ, ಸುಮಾರು ನೂರ ಮೂವತ್ತು ವರ್ಷದ ಇತಿಹಾಸ ಇರೋಂಥ ಈ ಮನೆ ನಿಜವಾಗ್ಲೂ ಭಾಳ ಅಭೂತಪೂರ್ವವಾಗಿದೆ. ನಿಜವಾಗ್ಲೂ ಆ ಮನೆ ಮೇಲೆ ಇರೋಂಥ ಕಲ್ಲು ನೋಡಿದ್ರೆ ಎಷ್ಟು ವೆಯ್ಟು, ಆ ಮರಗಳು ಎಷ್ಟು ಗಟ್ಟಿ, ಎಷ್ಟು ವರ್ಷಗಳಿಂದ ನಿಂತಿದೆ ಅಂತಂದರೆ ಅದು ನಾವು ನಂಬೋಕ್ಕೆ ಅಸಾಧ್ಯ. ಇದು ನಾಲ್ಕನೇ ತಲೆಮಾರು ಶಿವ ಶಿವಕುಮಾರ್ ಅಂತ ಇವಾಗ ಅವರು ಮತ್ತು ಅವರ ತಂದೆ, ಅವರು ಕ್ಯಾ ಫ್ಯಾಮಿಲಿಯವರು ಇದ್ದಾರೆ ಈ ಮನೆಯಲ್ಲಿ. ಬೈ ಚಾನ್ಸ್ ನಿಮಗೇನಾದರೂ ಈ ಮನೆ ಇಷ್ಟ ಆಗಿ ಈ ಮನೆಯಲ್ಲಿ ಶೂಟಿಂಗ್ ಮಾಡಬೇಕು ಅಂತ ಇಷ್ಟಪಟ್ಟರೆ ಕೆಳಗಡೆ ಶಿವಕುಮಾರ್ ಅನ್ನೋದು ಫೋನ್ ನಂಬರ್ ಹಾಕಿದ್ದೀನಿ ಮತ್ತು ಲೊಕೇಶನ್ ಹಾಕಿರ್ತೀನಿ. ಖಂಡಿತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಏನಿದೆ ಅಂತ ಹೇಳ್ತಾರೆ. ಅವ್ರನ್ನ ಭೇಟಿ ಮಾಡಿ ನಂತರ ನೀವು ಒಂದ್ಸಲ ಬಂದು ಲೊಕೇಶನ್ ನೋಡಿ, ಇಷ್ಟ ಆದರೆ ಶೂಟಿಂಗ್ ಮಾಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.